ಎರಡನೇದು ಮೊಸರು. ಮೊಸರಿನ ಬಗ್ಗೆನೂ ಚರಕ ಋಷಿಗಳು ಹೇಳ್ತಾರೆ, ರೋಚನಂ ದೀಪನಂ ವೃಷ್ಯಂ ಸ್ನೇಹನಂ ಬಲವರ್ಧನಂ ಅಂತ. ರೋಚನಂ ದೀಪನಂ ಅಂದ್ರೆ ನಮ್ಮ ಡೈಜೆಷನ್ ಬಹಳ ಕೆಪಾಸಿಟಿ ಜಾಸ್ತಿ ಮಾಡಿ, ವೃಷ್ಯಂ ಸ್ನೇಹನಂ ಬಲವರ್ಧನಂ ಶಕ್ತಿ ಕೊಡ್ತಾನೆ. ನಾವೆಲ್ಲ ಹಳ್ಳಿಯಾಗ ನೋಡ್ತೀವಿ, ಬೆಳಿಗ್ಗೆ ರೈತರು ಕಟಿ ರೊಟ್ಟಿ, ಹಿಂಡಿ, ಮೊಸರು ಇದನ್ನೇ ಉಂಡು ಹೊಲಕ್ಕೆ ಹೋಗ್ತಾರೆ. ಇಡೀ ದಿನ ಕೆಲಸ ಮಾಡ್ತಾರೆ. ನಾವ್ ಏನೇನೋ ತಿಂತೀವಿ, ಬೆಳಿಗ್ಗೆ ಎಲ್ಲ ನಾಷ್ಟ ಮಾಡ್ತೀವಿ, ಹಣ್ಣು ತಿಂತೀವಿ, ಸಾಕಷ್ಟು ತಿಂದ್ರು ನಮ್ಗೆ ಮತ್ತೆ ಹಸು ಆಗ್ತದೆ. ಆದ್ರೆ ರೈತ, ಅಂದ್ರೆ ಹಳ್ಳಿ ಒಳಗೆ ಗ್ರಾಮೀಣ ಏನು ಜೀವನ ಪದ್ಧತಿ ಒಳಗೆ ಬೆಳಿಗ್ಗೆ ಮೊಸರು, ಹಿಂಡಿ, ರೊಟ್ಟಿ ಇಷ್ಟು ಉಂಡ್ವಿ ಅಂದ್ರೆ ಬಲವರ್ಧನ, ಅದು ಬಹಳ ಶಕ್ತಿ ಕೊಡ್ತಾನೆ. ಆದ್ರೆ ಮೊಸರು ಏನದ ಅಂದ್ರೆ ಆಯುರ್ವೇದ ಪ್ರಕಾರ ಕೇವಲ ಬೆಳಿಗ್ಗೆ ಉಣ್ಬೇಕು. ನಾವೆಲ್ಲ ರಾತ್ರಿ ಉಣ್ತಾ ಇದೀವಿ, ಮಜ್ಜಿಗೆ ರಾತ್ರಿ ಕುಡಿತೀವಿ, ಟೈಮ್ ಬಿಟ್ಟು ಟೈಮ್ ಎಲ್ಲ ನಾವು ಯಾವ್ದು ತಿನ್ಬಾರ್ದು, ಯಾವ್ದು ಸೇವಿಸಬಾರ್ದು ಅದನ್ನೆಲ್ಲ ಸೇವಿಸ್ತಾ ಇದೀವಿ. ಋತುಚರ್ಯ, ದಿನಚರ್ಯ ಅಂತೇಳಿ ಆಯುರ್ವೇದದೊಳಗ ಎರಡು ವಿಷಯಗಳದಾವ, ಅವನ್ನೆಲ್ಲ ನಾವು ತಿಳ್ಕೊಬಹುದು. ಹೀಗಾಗಿ ಮೊಸರು ಆಯುರ್ವೇದ ಪ್ರಕಾರ ಕೇವಲ ಬೆಳಿಗ್ಗೆ ಮಾತ್ರ ಸೇವಿಸಬೇಕು ಅಂತ ಹೇಳೋದು, ಮಧ್ಯಾಹ್ನದವರೆಗೆ. ಮಜ್ಜಿಗೆನೂ ಕೂಡ ಮಧ್ಯಾಹ್ನದವರೆಗೆ ಸೇವಿಸಬೇಕು, ಮಧ್ಯಾಹ್ನದ ನಂತರ ಸೇವಿಸಬಾರ್ದು ಅಂತೇಳಿ ಆಯುರ್ವೇದ ಹೇಳ್ತಾರೆ. ಪಿತ್ತ ಜಾಸ್ತಿ ಆಗ್ತದೆ ಅಂತ ಹೇಳಿ ಹೇಳ್ತಾರೆ. ಸೊ ಹೀಗಾಗಿ ಮೊಸರು ಉಣ್ಣೋದ್ರಿಂದ ಬಲವರ್ಧನ ಮತ್ತು ಡೈಜೆಷನ್, ಅದು ಯಾವಾಗ ಉಣ್ಬೇಕು ಯಾವಾಗ ಉಣಬಾರ್ದು ಅಂತ ಅನ್ನೋದು ಆಯುರ್ವೇದದೊಳಗದ. ಚರಕ ಋಷಿಗಳಷ್ಟೇ ಅಲ್ಲ, ಬೇರೆ ಬೇರೆ ಎಲ್ಲ ಅನೇಕ ಋಷಿಗಳು ಇದ್ರ ಬಗ್ಗೆ ಹೇಳಿದ್ದಾರೆ. ಗ್ರೀಷ್ಮ ಶರದ್ ವಸಂತೇಶು ಅಂತ ಹೇಳ್ತಾರೆ. ಈ ಮೂರು ಋತುಗಳಲ್ಲಿ ಮೊಸರು ಸೇವಿಸಬಾರ್ದು ಅಂತ ಹೇಳಿ ಚರಕ ಋಷಿಗಳು ಹೇಳ್ತಾರೆ. ಅದಕ್ಕಾಗಿ ಪ್ರತಿಯೊಂದು ಋತುವೊಳಗೆ ನಾವು ಯಾವ ಆಹಾರವನ್ನ ಸೇವಿಸಬೇಕು, ಯಾವ ಆಹಾರವನ್ನ ಸೇವಿಸಬಾರ್ದು ಅನ್ನೋ ಒಂದು ಪ್ರಜ್ಞೆ, ಒಂದು ಕಲ್ಪನೆ ನಾವೆಲ್ಲರೂ ತಿಳ್ಕೋಬೇಕು. ನಮ್ಮನೇಲೂ ಅದನ್ನ ಅಳವಡಿಸ್ಕೊಂಡಾಗ ಮಾತ್ರ ರೋಗ ಮುಕ್ತ ಜೀವನವನ್ನ ನಾವೆಲ್ಲರೂ ನಡೆಸ್ಬೋದು. ಈಗ ಆರೋಗ್ಯ ಅನ್ನೋದು ಕೇವಲ ನಾವು ದುಡ್ಡು ಕೊಟ್ಟು ಏನೋ ಟ್ಯಾಬ್ಲೆಟ್ಸ್ ತಗೋತೀವಿ ಅಥವಾ ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ತಗೋತೀವಿ ಅನ್ನೋದಲ್ಲ. ನಮ್ಮ ಜೀವನ ಪದ್ಧತಿಯನ್ನು ನಾವು ಬದಲಾಯಿಸ್ಕೊಂಡಾಗ ಮಾತ್ರ ನಾವೆಲ್ಲರೂ ಆರೋಗ್ಯವಾಗಿರ್ಬೋದು. ಹೀಗಾಗಿ ಎರಡನೇ ಗವ್ಯ ಮೊಸರು. ಆದ್ರೆ ಇವತ್ತು ನಾವು ಮೊಸರಂತ ಸೇವಿಸ್ತಾ ಇರೋದೇನದ ಪ್ಯಾಕೆಟ್ ಅದಾಗೆ. ಎಲ್ಲಿ ಮೊಸರು ಮಾಡೋಷ್ಟು ತಾಳ್ಮೆ, ಸಂಯಮ, ಸಮಯ ನಮ್ಮ ಹತ್ರ ಇಲ್ಲ. ಹಾಲು ರೆಡಿಮೇಡ್ ಪ್ಯಾಕೆಟ್ ತರ್ತೀವಿ, ಮೊಸರು ರೆಡಿಮೇಡ್ ಪ್ಯಾಕೆಟ್ ತರ್ತೀವಿ. ಅಗೇನ್ ಹಾಲಿನ ಹಂಗೆ ಈ ಮೊಸರಿನಿಂದ ಸಾಕಷ್ಟು ಅಡ್ಡ ಪರಿಣಾಮಗಳು ಅದಾವ. ಹೀಗಾಗಿ ನಾವು ದೇಸಿ ಗೋವಿನ ಹಾಲನ್ನ ಮನೆಯಲ್ಲಿ ತಗೊಂಡು ಆ ಹಾಲಿನಿಂದ ಮೊಸರನ್ನ ಮಾಡಿ ನಾವೆಲ್ಲರೂ ಸೇವಿಸಿದಾಗ ಬಲವರ್ಧನಂ, ದೀಪನಂ, ಡೈಜೆಷನ್. ಈಗ ಆಗ್ಲೇ ನಾನು ಹೇಳ್ದೆ, ಇವತ್ತು ಅನೇಕ ಸಮಸ್ಯೆಗಳು ನಮ್ಗೆ ಕಾಡ್ತಾ ಇರೋದು ಎದಕ್ಕಪ್ಪ ಅಂದ್ರೆ ಉಂಡಿದನ್ನ ಜೀರ್ಣ ಆಗ್ತಾ ಇಲ್ಲ. ಎದೆ ಉರಿಯೋದು, ಹೊಟ್ಟೆ ನೋವು, ಒಟ್ಟು ಈ ಎದೆ ಮತ್ತು ಹೊಟ್ಟೆ ಭಾಗದೊಳಗೆ ಸಾಕಷ್ಟು ಸಮಸ್ಯೆಗಳು 14 ವರ್ಷದಿಂದ 50 ವರ್ಷದವರೆಗೆ. ನಾವೆಲ್ಲರೂ ಆರೋಗ್ಯವಾಗಿರ್ಬೇಕು ಅಂತಂದ್ರೆ ಮೊಸರನ್ನ ಸೇವಿಸ್ಬೇಕು. ಯಾವ ಮೊಸರು ಅಂತಂದ್ರೆ ಕೇವಲ ಕೇವಲ ದೇಸಿ ಗೋವಿನ ಹಾಲಿನಿಂದ ಮಾಡಿದಂತ ಮೊಸರನ್ನೇ ನಾವು ಸೇವಿಸ್ಬೇಕು. ಸಿಕ್ಕಿಲ್ಲ ಅಂದ್ರೆ ಊಟನೇ ಮಾಡಬಾರ್ದು, ನಾವು ಆರೋಗ್ಯವಾಗಿರ್ತೀವಿ. ನನಗೆ ಹಂಗೆ ಆಗ್ತದೆ, ಭಾಳ ಕಡೆ ಹೋದಾಗ ಮೊಸರು ಮಜ್ಜಿಗೆ ಎಲ್ಲ ಕೊಡ್ತಾರೆ, ನಾನು ಕುಡಿಯಲ್ಲ. ಅದು ಕುಡಿದ್ರೆ ಪ್ರಾಬ್ಲಮ್ ಅದ, ಕುಡಿದಿಲ್ಲ ಅಂದ್ರೆ ಅಟ್ಲೀಸ್ಟ್ ಇದ್ದಷ್ಟರ ಇರ್ತೀವಿ ನಾವು. ಹಾಗಾಗಿ ಹಾಲು ಮತ್ತು ಎರಡನೇ ಗವ್ಯ ಮೊಸರು.